ಆದ್ರೆ ನಾ ಹೇಳ್ದಂಗೆ ಮಾಡ್ರಿ, ಬದುಕ್ತೀರಿ. ಒಂದು ತಿಳ್ಕೋರಿ, your breath is your age. ನಿಮ್ಮ ಉಸಿರೇ ನಿಮ್ಮ ಆಯುಷ್ಯ, ವರ್ಷ ಅಲ್ಲ.
ಹ್ಮ್.
ಉಸಿರು ತೊಗೊಂತೀರಿ ಬಿಡ್ತೀರಿ, ಉಸಿರು ತೊಗೊಂತೀರಿ ಬಿಡ್ತೀರಿ, ಉಸಿರು ತೊಗೊಂತೀರಿ ಬಿಡ್ತೀರಿ, ಲೆಕ್ಕ ಇಡಿರ್ಬೇಕಾರ ಆ ಲೆಕ್ಕದ ಮ್ಯಾಗ ನಿಮ್ಮ ಆಯುಷ್ಯ. ನಿಮಗೊಂದು ಗೊತ್ತಾಗಲಿಲ್ಲಲ್ಲ, ಆಯುಷ್ಯ ಬೇಗ ಬೇಗ ನೀವೇ ಹಾಳು ಮಾಡ್ಕೋತಾ ಇದ್ದೀರಿ. ಯೋಗ ಎಷ್ಟು ಅಮೌಲ್ಯದ ಅಂದ್ರೆ, ದರ್ಶನ ಪುನೀತ ಇಂಥವರೆಲ್ಲ ವರ್ಕೌಟ್ ಮಾಡಕ್ಕೆ ಹೋಗ್ತಾರ, ಫಿಸಿಕಲ್ ವರ್ಕೌಟ್, ಬಾಡಿ ಬಿಲ್ಡಿಂಗ್ ಮಾಡಕ್ಕೆ ಹೋಗ್ತಾರ.
ಹ್ಮ್.
ಹೆಚ್ಚು ಹೆಚ್ಚು ಉಸಿರಾಟ, ಹೆಚ್ಚು ಹೆಚ್ಚು ಏನು ಬ್ಲಡ್ ಇದು ಏನು BP, Blood pressure ಇವೆಲ್ಲ ಹೆಚ್ಚಾಗಿ ಸಾಯ್ತಾವು.
ಹ್ಮ್.
ಇಲ್ಲಿ ಬ್ಲಡ್ ಪ್ರೆಷರ್ ಹೆಚ್ಚೇ ಆಗೋದಿಲ್ಲ, ನಾರ್ಮಲ್ ನಾರ್ಮಲ್ ನಾರ್ಮಲ್. ಆಯುಷ್ಯು ಅಲ್ಲಿ ಕ್ಷೀಣಿಸುತ್ತ.
ಹ್ಮ್.
ಎಕ್ಸರ್ಸೈಸ್ ಮಾಡೋರು ಬೇಗ ಸಾಯ್ತಾರ, ಅಥ್ಲೆಟ್ಸ್ ಬೇಗ ಸಾಯ್ತಾರ.
ಹ್ಮ್.
ಇದು ನೋಡಿ, scientifically it is proved. But ಯೋಗಿಗಳು 100 ಅಲ್ಲ, 120 ಅಲ್ಲ, 1000 ವರ್ಷ ಬದುಕ್ತಾರೆ.
ನೂರಾರು ವರ್ಷ. ಹ್ಮ್.
ಮತ್ತು ಲಘುನ ಸಾಯಬಾರ್ದಾಗ ಅಂದ್ರೆ ಮತ್ತು ಯೋಗ ಮಾಡಲೇಬೇಕು ನೀವು. ಲಘುನ ಸಾಯಬಾರ್ದಪ್ಪ ಅಂತಂದ್ರೆ ಯೋಗ ಮಾಡಲೇಬೇಕು. ಯಾಕಪ್ಪ ಅಂತಂದ್ರೆ ಯೋಗದೊಳಗೆ ಒಂದು ಮಾತು ಬರ್ತದೆ, ಉಸಿರು ನಿಲ್ಲಿಸಿ, ಉಸಿರು ನಿಲ್ಲಿಸಿ, ಉಸಿರು ನಿಲ್ಸಕ್ಕೆ ಕಲೀರಿ. ಉಸಿರು ನಿಲ್ಸೋದು ಮತ್ತೇನಲ್ಲ, that is Kumbhaka. Heart ಒಂದು ಬಿಟ್ಟು ಉಳ್ಕಿದ್ದೆಲ್ಲ ಕಂಟ್ರೋಲ್ ಮಾಡ್ಬೋದು ನೀವು. ಹಾರ್ಟ್ ತನ್ನ ಪಾಡಿ ತಾನು, ಅದು ಹಾರ್ಟ್ನ ಸಹಿತ ರೆಸ್ಟ್ ತೊಗೊಂತದಂತ.
ಹ್ಮ್.
ನಿಮ್ಮ ಹೃದಯ ಸಹಿತ ರೆಸ್ಟ್ ತೊಗೊಂತದ. ಗಾಬರಿ ಆಗುತ್ತಾರೆ ನಿಮ್ಗೆ, ಅಯ್ಯೋ ಹೃದಯ ರೆಸ್ಟ್ ತೊಗೊಂಡ್ರೆ ಸತ್ತವಕ್ಕೆ ಅಂತ. ಇಲ್ಲ, ಹಿಂಗೆ ಹಿಂಗೆ ಈ ಸ್ವಲ್ಪ ಮುದುಡಿ ಬರ್ತದಲ್ಲ, ಆವಾಗ ರೆಸ್ಟ್ ಅಂತ ಏನಾದ್ರು ಸಿಸ್ಟಾಲಿಕ್ ಡಯಾಸ್ಟಾಲಿಕ್ ಒಳಗೆ ಒಂದು ನಡ್ಬರ್ಕ ಮೀನು ಒಂದು ತೆಗಿತಾರ, ಮೀನು ಅಷ್ಟು ರೆಸ್ಟ್ ತೊಗೊಂತದಂತ.
ಹ್ಮ್. ಹ್ಮ್. ಇರಸ್ತು.
ಎಷ್ಟು ವಿಚಿತ್ರ ಅಲ್ಲ. ಈ ನೋಡಿ, ನಿಮ್ಮ ಹೃದಯ ಶ್ವಾಸ ಪ್ರಾಣಾಯಾಮ ಮಾಡ್ತಿರ್ತದ, ಧ್ಯಾನ ಮಾಡ್ತಿರ್ತದ, ಅದನ್ನು TMT ಮಾಡ್ತೀರಿ, ಟ್ರೆಡ್ಮಿಲ್ ಮಾಡ್ತೀರಿ,
ಹ್ಮ್.
ಮಾಸ್ PT ಮಾಡ್ತೀರಿ, ಏನೋ ಓಡ್ತೀರಿ, ಜಾಗಿಂಗ್ ಮಾಡ್ತೀರಿ, ಒಳಗೆ ಹಿಂಗೆ ಆಗ್ತದದು. ಎಷ್ಟು ಫಾಸ್ಟ್, ಇವು ಎಷ್ಟು ಫಾಸ್ಟ್ ಆಗುತ್ತೋ ಅಷ್ಟು ಆಯುಷ್ ಕಮ್ಮಿ,
ಹ್ಮ್.
ಆಯುಷ್ ಕಮ್ಮಿ ಹಿಡಿತೀರಿ, ಆಯುಷ್ ಜಾಸ್ತಿ. ಎಷ್ಟು ಅದು ಸಾಯಬಾರ್ದು, ಬದುಕಬೇಕು ಅಂದ್ರೆ ಯೋಗ ಬಿಟ್ಟು ಬ್ಯಾರೆ ಗತಿನೇ ಇಲ್ರಿಪ್ಪ. ನಿಮ್ಗೆ ಹೇಳ್ತೀನಲ್ಲ, ಬ್ಯಾರೆ ಗತಿನೇ ಇಲ್ಲ.
ಗೊತ್ತಿಲ್ಲ. ಹೌದು.
ಬದುಕು ದುಃಖದರ ಇರಲಿ, ಸುಖದರ ಇರಲಿ, ಕಷ್ಟರ ಇರಲಿ, ನಷ್ಟರ ಇರಲಿ, 4 ದಿನ ಇನ್ನಟ ಬದುಕಬೇಕಪ್ಪ ಅಂತಂದ್ರೆ ಬ್ಯಾರೆ ಹಾದಿಲ್ರಿ.
5 ನಿಮಿಷದ ನಿಮ್ಮ ಪ್ರಾಣವನ್ನು ಎಕ್ಸ್ಟೆನ್ಷನ್ ಮಾಡೋಕೆ 2 ಕೋಟಿ ಕೊಟ್ರಪ್ಪ ಅಂದ್ರೆ ಇದಕ್ಕೆ ಏನು ಬೆಲೆ ಅದ ರೀ? ಈ ಜೀವಕ್ಕೆ ಏನು ಬೆಲೆ ಕೊಡ್ತೀರಿ ಇದಕ್ಕೆ? ಇಷ್ಟು ವರ್ಷ ಬದುಕಿರಲ್ಲ, ಇನ್ನು ಸತ್ತಿಲ್ಲ ನೀವು. ನಿಮ್ಮ ಸಣ್ಣ ವಯಸ್ಸಿನವ್ರು ಸತ್ತಾರ, ಆಕ್ಸಿಡೆಂಟ್ ಆಗಿ ಸತ್ತಾರ, BP ಬಂದು ಸತ್ತಾರ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತಾರ. ನೀವು ಇನ್ನೂ ಸತ್ತಿಲ್ಲಪ್ಪ ಅಂತಂದ್ರೆ ನಿಮ್ಮ ಪುಣ್ಯ. ಇರೋದನ್ನ ಎಂಜಾಯ್ ಮಾಡಕ್ರೆ ಬದುಕ್ರಿ ಯಪ್ಪ, ಮತ್ತೊಬ್ಬರಿಗೆ ಎಂಜಾಯ್ ಮಾಡಿಕೊಟ್ರು ಮಣ್ಣಾಗ ಹೋಗ್ಬ್ಯಾಡ್ರಿ. ಏನು ಸಾಕು, ದುಡ್ದು ದುಡಿದು ಅದನ್ನು ಮಾಡಿ ಇದನ್ನು ಮಾಡಿ ಕೂಡಿ ಹಾಕಿರಲ್ಲ, ಮತ್ತೆ ಯಾರು ಎಂಜಾಯ್ ಮಾಡೋದು ಅದನ್ನು? ಯಾರು ಎಂಜಾಯ್ ಮಾಡ್ಬೇಕು ಅದನ್ನು?
ನಾವು.
ನೀವು ಮತ್ತೊಬ್ರಿಗೆ ಮಾಡಾಕಿಟ್ಟು ಹೋಗ್ತೀರಿ ಹಾಳಾಗಿ. ನೀವು ಮಾಡೋದೇ, ನೀವು ಎಂಜಾಯ್ ಮಾಡೋದೇ ಇಲ್ಲ, ಎಂಜಾಯ್ ಮಾಡೋದೇ ಇಲ್ಲ. ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು, ಮತ್ತೆ ಹರ್ಕಂಗಿ ಹಾಕೊಂಡು ಅಡ್ಡಾದ್ರು ಹೆಂಡತಿ. ಏನು ಬದುಕು ನಿಂದಿಲ್ಲ, ಬದುಕಲಿಕ್ಕೆ ಬರಲಿಲ್ಲ. ಕಾರಣ ಏನು ಹೇಳ್ಬೇಕು ನಿಮ್ಗೆ? ಹೇಳಿ ಹೇಳಿ ಬಾಯಿ ದನದದ ಆ್ಯಕ್ಚುಲಿ, ಕೇಳಿ ಕೇಳಿ ನಿಮ್ಗೆ ಕಿವಿ ದನದಾವ. ಆದ್ರೆ ಮನುಷ್ಯನ ದೌರ್ಬಲ್ಯಪ್ಪ ಅಂದ್ರೆ ಕೇಳ್ತೀರಿ ಮತ್ತು ಮರಿತೀರಿ, ಕೇಳ್ತೀರಿ ಮತ್ತು ಮರಿತೀರಿ. ಇಂಥವು 10 ಕ್ಯಾಂಪ್ ಅಟೆಂಡ್ ಆದಾಗ ಇದು ನಾ ಹೇಳ್ತೀನಿ, ಪದೇ ಪದೇ ಹೇಳ್ತೀನಿ, ನಾ ಕಲ್ಲಿದ್ದಂಗೆ ನೀವು ಅಂತ ತಿಳ್ಕೊಂಡು. ಕಲ್ಲು ಇದು, ಈ ಜನ್ಮ ಕಲ್ಲಿದ್ದಂಗೆ. ಒಂದೊಂದು ಕ್ಯಾಂಪ್ ಅಟೆಂಡ್ ಆದಾಗ ಒಂದಿಟ್ಟು ಮೂರ್ತಿ ಕೆತ್ತಾರೆ ಗುರುಗಳು, ಒಂದಿಟ್ಟು ಕೆತ್ಕೊಂತ ಹೋಗ್ತಾರ. ಅವನು ಇಂಥವು ಎಷ್ಟು ನೀವೊಂದು ಮೂರ್ತಿ ಹಾಕಿರಿ, ನಡಬರ್ಕ ಬಿಟ್ರಪ್ಪ ಅಂತಂದ್ರೆ ಈಜಿಪ್ಟಿನ ಕಲ್ಲು ಹಾಕಿ ಕೂಡ್ತೀರಿ. ಒಂದು ಮೂಗು ಸ್ಪಿಂಕ್ಸ್ ಮೂಗು ಹೋಗೈತಿ, ಕಿವಿ ಹೋಗೈತಿ ಕೂಡ್ತಾರ, ಹಂಗಾಗ್ತಿರಷ್ಟೇ.